ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಸರಿಯಾಗಿ ಹತ್ತು ವರ್ಷದ ಹಿಂದೆ Rangitaranga ಅನ್ನುವಂತಹ ಒಂದು ಸಿನಿಮಾ ಬಾಹುಬಲಿ ವಿರುದ್ಧ ಎದೆ ತಟ್ಟಿ ನಿಂತು ಸೂಪರ್ ಹಿಟ್ ಆಗಿ ಹೊರಹೊಮ್ಮಿತು. ಸದ್ಯಕ್ಕೆ ಈ ಒಂದು ಸಿನಿಮಾದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂತಹ ನಮ್ಮ ಆ, ನಟ ಸಾಯಿ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಆ, ಕೇವಲ ಈ ಒಂದು ರೀ ರಿಲೀಸ್ ಇವೆಂಟ್ಗೆ ಪ್ರೆಸ್ ಮೀಟ್ಗೆ ಅಟೆಂಡ್ ಆಗಲಿಕ್ಕೆ ಅವರು ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, firstly hats off your to your dedication sir, and ಈ ಕ್ರಾಫ್ಟ್ಗೆ ಸಂಬಂಧಪಟ್ಟ ಹಾಗೆ ನಿಮಗಿರುವಂತಹ ಒಂದು ಆ, ಏನೊಂದು ಅಸ್ಥೆ ಇರಬಹುದು ಅಥವಾ ಡೆಡಿಕೇಶನ್ ಇರ್ಬೋದು, ಅದು ನಿಜಕ್ಕೂ ಆ್ಯಕ್ಚುಲಿ ನಮಗೆಲ್ಲ ತುಂಬಾ ಇನ್ಸ್ಪೈರಿಂಗ್ ಅಂತ ಹೇಳಬೇಕು. Because ರೀ ರಿಲೀಸ್ ಇವೆಂಟ್ಗೆ ನೀವು ಅಲ್ಲಿಂದ ಹೈದರಾಬಾದ್ನಿಂದ ಇಲ್ಲಿ ಬಂದು ಆ ಒಂದು ಪ್ರೆಸ್ ಮೀಟಿಗೆ ಅಟೆಂಡ್ ಆಗ್ತೀರಾ ಅಂತ ಹೇಳಿದ್ರೆ ಆ ಒಂದು ಕಾರ್ಯಕ್ಷಮತೆ ನಿಜಕ್ಕೂ ಮೆಚ್ಚಬೇಕಾಗಿದ್ದಂಥದ್ದು. ಸೊ ನಿಮಗೂ ಮತ್ತು Rangitaranga ಆ, ಈ ಸಿನಿಮಾಗಿರುವಂತಹ ಅನುಬಂಧ ಎಷ್ಟು ದೊಡ್ಡದು ಅಂತ ಇದು ತೋರಿಸುತ್ತೆ. ಸರ್, ನಿಮಗೆ ಮೆಮೊರೀಸ್ Rangitaranga ಅಂತ ಹೇಳಿದ್ರೆ?
The day ಒನ್ನಿಂದ, because ನಾನು ಫಸ್ಟ್ ಡೇನೇ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಾಯಿದ್ವಿ ಆ್ಯಂಡ್ ಫುಲ್ ಮೇಕಪ್ಪು. ಸೊ ನನಗೆ ನಾನಿ ಅಂತ ನನ್ನ ಪರ್ಸ್ನಲ್ ಮೇಕಪ್ ಮ್ಯಾನ್ ಇದ್ದಾರೆ, ಕೊಂಡಲ್ ರಾವ್ ಅಂತ ನಮ್ಮ ಕಾಸ್ಟ್ಯೂಮರ್ ಇದ್ದಾರೆ. ಬಟ್ ಆದ್ರೂ he said, sir original Yakshagana ಅವರೇ ಬಂದು ಮೇಕಪ್ ಮಾಡ್ತಾರೆ, ಸ್ವಲ್ಪ ದಪ್ಪಾಗ ಕಾಣಿಸ್ಬೇಕು. So makeup they nearly one hour one hour makeup ಬೆಳಗ್ಗೆ. ಸೊ ಫಸ್ಟ್ ಡೇನೇ ಒಂದು ಚಾಲೆಂಜಿಂಗ್ ಸೀನು ಆ್ಯಂಡ್ ಆ ಭೂತದ ಕೋಲ, ಆ ಡ್ಯಾನ್ಸು ಗಿನ್ಸ್ ಎಲ್ಲ. ಸೊ ಅವರು ಬಂದರು ಯಕ್ಷಗಾನದಿಂದ, ಅವರೆಲ್ಲ ಟೀಮೆಲ್ಲ ಬಂದು ನನಗೆ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಎಲ್ಲ ತೋರಿಸಿದ್ರು. ಸೊ ಎಲ್ಲ ಆದಮೇಲೆ we started the shoot. So ಏನೇ ಇದ್ರೂ, ಎಂಥ ನಮಗೆ ಎಕ್ಸ್ಪೀರಿಯನ್ಸ್ ಇದ್ರೂ, ಇದು ಐವತ್ತನೇ ವರ್ಷ ಆದ್ರೂ ಫಸ್ಟ್ ಡೇ ಫಸ್ಟ್ ಶಾಟ್ ಟೆನ್ಷನೇ. ಸೊ because ಅನೂಪು ಕತೆ ನಾನು ಕೇಳಿದ ಮೇಲೆ, ಅವ್ರು ಹೇಳಿದ ಮೇಲೆ ಒಂದು ಡೈರೆಕ್ಟರ್ಗೆ ಒಂದು ಇರುತ್ತೆ. ಬಟ್ ಅವರು ಸಾಯಿ ಕುಮಾರ್ ಈ ಕಾಳಿಂಗ ಭಟ್ ಕ್ಯಾರೆಕ್ಟ್ರು ಅವರೇ ಮಾಡಬೇಕಂತ ಫಿಕ್ಸ್ ಆಗಿ ಬಂದರು. Because ಈಗ ಅವ್ರು ಮಾತಾಡುವಾಗ ಎಲ್ಲರನ್ನೂ ಅವ್ರು ಆಡಿಷನ್ ಮಾಡಿದ್ದಾರೆ, ಎಲ್ಲರನ್ನು. I think ನಾನು ಒಬ್ಬರನ್ನೇ ಬಿಟ್ಟರೆ ಏನೋ ಗೊತ್ತಿಲ್ಲ. He had that confidence on me. ಆ ಕಾನ್ಫಿಡೆನ್ಸು ನಾನು ಅದು ಅದು ಅವರಿಗೆ ನಾನು I have to prove it back. So first ಶಾಟ್ನಿಂದ ನಾನು ತುಂಬ ಶ್ರದ್ಧೆಯಿಂದ, ನಾನು ಯಾವ ಕ್ಯಾರೆಕ್ಟರ್ ಮಾಡಿದ್ರೂ ತುಂಬ ಶ್ರದ್ಧೆಯಿಂದ ಆ ಕ್ಯಾರೆಕ್ಟರ್ನ ಫುಲ್ ಕ್ಯಾರೆಕ್ಟರ್ ಒಂದು ಸಲ ಕತೆ ಕೇಳಿದ ಮೇಲೆ ನನ್ನ ಕ್ಯಾರೆಕ್ಟರ್ ಗ್ರಾಫು, ಆ ಕ್ಯಾರೆಕ್ಟರ್ಗಿರೋ ಕ್ಯಾರೆಕ್ಟರೈಸೇಷನು, ಆ ಮೂಡ್ಸು, ಸೀನ್ ಬೈ ಸೀನ್ ಯಾವ ಥರ ನಾವು ಅದು ಬಿಹೇವ್ ಮಾಡಬೇಕು, ಇದೆಲ್ಲ ಒಂದು ಹೋಮ್ವರ್ಕ್ ಮಾಡಿಕೊಂಡೇ ಬರ್ತೀವಿ. ಬಟ್ ಆದ್ರೂ ಒಂದು ಇಂಥ ಒಂದು ಫಿಲ್ಮ್ ಮಾಡುವಾಗ it's a new character for me. Dialogue delivery ಆಗಿರ್ಬೋದು, ನನ್ನ ಮ್ಯಾನ್ರಿಸಮ್ ಆಗಿರ್ಬೋದು, ನನ್ನ ವಾಕ್ ಆಗಿರ್ಬೋದು, ತುಂಬ ಜನ ಈವನ್ ಕೇರಳದಲ್ಲಿ ನೋಡಿದವರು ನನಗೆ ಹೇಳ್ತಾ ಇರ್ತಾರೆ, ಸರ್ ಆ ವಾಕು ಗೀಕೆಲ್ಲ ನಾವು ನಿಜವಾಗಲೂ ಆ ಅದೊಂದು ಆ character as it is Kalinga Bhat character ನೋಡಿದ ದಿವಸ ಸಾಯಿ ಕುಮಾರ್ ನೋಡಲಿಲ್ಲ ಅಂತ. And climax was a challenge and language ಆಗಿರ್ಬೋದು. ಸೊ ಇದೆಲ್ಲ ಡಬ್ಬಿಂಗಲ್ಲಿ ತುಂಬ ಕೇರ್ಫುಲ್ಲಾಗಿ ಅನುಪೆ ಕೂತ್ಕೊಂಡು ಡಬ್ಬಿಂಗ್ ಎಲ್ಲ ಮಾಡಿಸ್ದ. So it was a challenge and like you said, ಹತ್ತು ವರ್ಷ ಆದ್ರೂ ಈಗ ಇಲ್ಲಿಗೆ ಬಂದು ನಿಮ್ಮ ಜೊತೆ ಮಾತಾಡೋವಾಗ it's something like ಏದೋ ನಿನ್ನೆ ಮಾಡಿದ್ದು ಫಿಲ್ಮ್ ಥರ, ಇವತ್ತೇನೋ ಇವತ್ತೇ ನಾವು ಆ ಟ್ರೈಲರ್ ನೋಡಿದ ಥರ. ಜುಲೈ ಫೋರ್ತ್ ತಿರ್ಗಾ ಟೆನ್ಷನು. ನಾನು ಅದೇ ಹೇಳ್ತಾ ಇದ್ದೀನಿ, ಕ್ಲೈಮ್ಯಾಕ್ಸ್ ಹೇಳ್ಬೇಡ್ರಪ್ಪ, ಇವೆಲ್ಲ ಯಾರು ಅಂತ ಗೊತ್ತಾಗ್ಬಿಡುತ್ತೆ ಅಂತ. ಸೊ ಇದೆಲ್ಲ ಏನು ಅಂದರೆ ಒಂದು ಒಂದು ಒಳ್ಳೆ ಫಿಲ್ಮ್ ಮಾಡೋವಾಗ ಅದಕ್ಕೆ ಒಂದು ಆ ಪ್ರತಿಸ್ಪಂದನೆ, ಆ ಜನರಿಂದ ಆಶೀರ್ವಾದ, ಅಭಿಮಾನ ಬಂದಿದ ಮೇಲೆ all over the world, all over the world Oscars ಹೋಗಿದ್ದು ಫಿಲ್ಮ್. ಇವತ್ತು ಬೆಳಗ್ಗೆ ನಾನು ಬರೋವಾಗ ಫ್ಲೈಟಲ್ಲೆಲ್ಲ ನೋಡ್ತಾ ಇದ್ದೆ ರಿವ್ಯೂಸು, ತಿರ್ಗಾ ಒಂದು ಸಲ ಜಸ್ಟ್ ಟು ರೀಕ್ಯಾಪ್ ಎಲ್ಲ ಎಲ್ಲ ರಿವ್ಯೂಸು ಅದೆಲ್ಲ ಓದೋವಾಗ ತುಂಬ ಚಿಕ್ಕ ಬಡ್ಜೆಟಲ್ಲಿ ಮಾಡಿದರು, ಇಷ್ಟು ದುಡ್ಡು ಮಾಡಿತ್ತು, ತ್ರೀ ಹಂಡ್ರೆಡ್ ಡೇಸು ಈ ಥರ ಸಾಯಿ ಕುಮಾರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆ್ಯಕ್ಟರ್ಸು ಅವ್ರ ಪರ್ಫಾರ್ಮೆನ್ಸಸ್ ತುಂಬ ಚೆನ್ನಾಗಿತ್ತು. Because Niroop ಅವ್ನ first film, he also did wonderfully. And heroines like Radhika ಆಗಿರ್ಬೋದು, ಅವಂತಿಕಾ ಆಗಿರ್ಬೋದು, ನನ್ನ ವೈಫು ರೇಣುಕಾ ಆಗಿರ್ಬೋದು, ಇವರೆಲ್ಲ ಆಲ್. ಅರವಿಂದ್ ನ್ಯೂ ಫಿಲ್ಮ್, ಅವನೇ ಆ್ಯಸ್ ಅ ಪೊಲೀಸ್ ಆಫೀಸರ್ ಚಿಂದಿ ಮಾಡಿಬಿಟ್ಟ. ಸೊ ಎಲ್ಲರೂ ಎಲ್ಲ ಅನಂತ್ ವೇಲ್ ಅವರು, ಇವರೆಲ್ಲ it's all characters ಪ್ರಾಪರಾಗಿ I think Anup has done that home work. ನಾವು ಅದನ್ನು ನಿಜವಾಗಲೂ ಅದು ನಾವು ನಮ್ಮ ಜವಾಬ್ದಾರಿ ಅಂತ ಅಂದ್ಕೊಂಡು ಆರ್ಟಿಸ್ಟ್ ಎಲ್ಲರೂ ಒಂದು ಲೈಕ್ ಅವರೆಲ್ಲ ಹೇಳ್ದಂಗೆ ಒಂದು ಫ್ಯಾಮ್ಲಿ ಥರ ಎಲ್ಲ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ, wonderful technicians and finally re recording. ಆ ಸಾಂಗ್ಸ್ ಕೇಳಿದ್ವಿ, ತುಂಬ ಒಳ್ಳೆ ಸಾಂಗ್ಸ್ ಅಂತ ಗೊತ್ತಾಯಿತು. ಬಟ್ ರೀ ರೆಕಾರ್ಡಿಂಗ್ ಒಂದು ಟಾಪ್ ಲೆವೆಲ್ಗೆ ಹೋಗ್ಬಿಟ್ಟಿದೆ ಆ ಸಿನಿಮಾ ಆ ಮ್ಯೂಸಿಕ್ ಬಂದ ತಕ್ಷಣ. Because I seen in the best theatres, Singapore ಆಗಿರ್ಬೋದು, ಯು ಎಸ್ ಆಗಿರ್ಬೋದು, ಲ ಲಂಡನಲ್ಲಿ ಅವರು ಒಂದು ಶೋ ಹಾಕಿದ್ರು. ಅಲ್ಲಿಂದ ನಮಗೆ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿ, ಬಾ what a film, what a film ಅಂತ ಒಂದು ಸಲ ಎಲ್ಲ ಕನ್ನಡ ಇಂಡಸ್ಟ್ರಿನ, ಕನ್ನಡ ಫಿಲ್ಮ್ನ ಒಂದು Rangitaranga ನ all over the world. And I think Kannada ಕಲಾಭಿಮಾನಿಗಳಿಗೆ, cinema ಪ್ರೇಮಿಕರಿಗೆ thank you, thank you, thank you very much.
Sir, actually ಈ ಥರದ ಒಂದು ಸಂದರ್ಭ ಬಂದಿರೋದು ನನಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. Because ನೀವು ಐವತ್ತನೇ ವರ್ಷದ ಒಂದು ಕರಿಯರ್ನಲ್ಲಿ ನಿಂತಿದ್ದೀರಾ ಇವಾಗ. ಸೊ ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಅದಕ್ಕೆ. ಸೊ ಸರ್, ಐವತ್ತು ವರ್ಷ ಅಂತ ಹೇಳಿದ್ರೆ ಅದು ತಮಾಷೆನೇ ಅಲ್ಲ ಸರ್. Because ಅಷ್ಟರ ಮಟ್ಟಿಗೆ ನೀವು ಪ್ಯಾಷನೇಟ್ ಆಗಿ ಒಂದು ಕ್ಷೇತ್ರದಲ್ಲಿ ಮುಂದುವರಿಬೇಕು, ಅದನ್ನು ಜನ ಅಕ್ಸೆಪ್ಟ್ ಮಾಡಬೇಕು. Because ಯಾವುದೇ ಕೆಲಸ ಮಾಡ್ಬೋದು, ಬೇರೆ ಯಾವ್ದು ಸರ್ಕಾರಿ ಕೆಲಸನೋ ಇನ್ನೊಂದೇನೋ, ಬಟ್ ಇದರಲ್ಲಿ ಜನ ಅಕ್ಸೆಪ್ಟೆನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಅದೇ
ಸೊ ಐವತ್ತು ವರ್ಷಗಳ ಕಾಲ ನಿಮ್ಮನ್ನು ಪೊರೆದಿದೆ ಆ್ಯಕ್ಚುಲಿ ಇಂಡಸ್ಟ್ರಿ. ಸೊ ಎಷ್ಟು ಖುಷಿ ಅನ್ಸುತ್ತೆ ಜಸ್ಟ್ ನಿಮ್ಮ ಒಂದು ಹಿಂದೆ ತಿರುಗಿ ನೋಡುವಾಗ ಅಂತ?
ಅಯ್ಯೋ, Because ಅಪ್ಪ ಅಮ್ಮ ಅಲ್ಲಿಂದ ಸ್ಟಾರ್ಟ್ ಆಯಿತು. ಸೊ ನಾನು ದೊಡ್ಡ ಮಗ. ಸೊ ಇಬ್ಬರು ಸಿಸ್ಟರ್ಸು, ಒಬ್ಬರು ಕ್ಲಾಸಿಕಲ್ ಸಿಂಗರು, ಒಬ್ಬರು ಕ್ಲಾಸಿಕಲ್ ಡ್ಯಾನ್ಸರು. ಅಮ್ಮ was a very good classical dancer. So ಅಮ್ಮ ಕನ್ನಡ ಫಿಲ್ಮ್ಸ್ ಆ್ಯಕ್ಟ್ ಮಾಡಿದರು, ಅಪ್ಪ ಕನ್ನಡ ಫಿಲ್ಮ್ಸ್ ಆ್ಯಕ್ಟ್ ಮಾಡಿದರು. ಅಪ್ಪ ಎಲ್ಲ ಕನ್ನಡ ಹೀರೋಸ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಲ್ರಿಗೂ ತೆಲುಗಲ್ಲಿ ವಾಯ್ಸ್ ಕೊಡ್ತಾಯಿದ್ರು. ಸೊ ನಾನು ಬಬ್ರುವಾಹನ ನೋಡಿಬಿಟ್ಟೆ ಆ ಡಬ್ಬಿಂಗ್ ಆರ್ಟಿಸ್ಟ್ ಆದೆ. ನಾನು ಒಂದು more than thousand films dubbing ಮಾಡಿದೆ.
ತೆಲುಗಲ್ಲಿ, ತಮಿಳಲ್ಲಿ. ರೀಸೆಂಟಾಗಿ ಒಂದು ಕನ್ನಡದಲ್ಲಿ ಆವಾಗಲೇ ರಜೆ ರವಿಚಂದ್ರ ಸರ್ ಫಿಲ್ಮ್ ಸಿಪಾಯಿ, ಅದರಲ್ಲಿ ಚಿರಂಜೀವಿ ಅವರಿಗೆ ನಾನೇ ವಾಯ್ಸ್ ಕೊಡಬೇಕಾಗಿತ್ತು. ಅದು ಮಿಸ್ ಆಯಿತು. ಇವನ್ ಅಡ್ವಾನ್ಸ್ ಇದೆ, ರವಿಚಂದ್ರನ್ ಅವ್ರ ಅಡ್ವಾನ್ಸ್ ನನ್ನ ಹತ್ರ, ಅದೇನೋ ಮಿಸ್ ಆಯಿತು ಆವಾಗ. ಸೊ ಮೊನ್ನೆ ಒಂದು ಫಿಲ್ಮ್ ರಜನಿಕಾಂತ್ ಅವರಿಗೆ ಲಾಲ್ ಸಲಾಮ್ ಮೊನ್ನೆ ರಿಲೀಸ್ ಆಯ್ತಲ್ಲ, ಅದು ಕನ್ನಡ ಮಾಡುವಾಗ ನನ್ನನ್ನೇ ಕೇಳಿದ್ರು, ನಾನು ಕನ್ನಡದಲ್ಲಿ ಮಾಡಿದೆ. ಇದು ಈಗ ಓ ಟಿ ಟಿಯಲ್ಲಿದೆ ನನ್ನ ವಾಯ್ಸ್ ರಜನಿ ಅವರಿಗೆ. ಸೊ ಆ ಥರ ನಾನು ಎಲ್ಲ ಹೀರೋಸ್ಗೂ ವಾಯ್ಸ್ ಕೊಟ್ಟೆ. ಆ್ಯಂಡ್ ನೈನ್ಟೀನ್ ಸೆವೆಂಟಿ ಟೂ ನಾನು ರಂಗಸ್ಥಳ ರಂಗಭೂಮಿ ಪ್ರವೇಶ. ಅದಾದಮೇಲೆ ಸೆವೆಂಟಿ ತ್ರೀಯಲ್ಲಿ ಡಬ್ಬಿಂಗ್ ಆರ್ಟಿಸ್ಟಾಗಿ ಎನ್ ಟಿ ರಾಮಾರಾವ್ ಅವ್ರ ಜೊತೆ, ಸೀನಿಯರ್ ಅವ್ರ ಜೊತೆ. ಸೆವೆಂಟಿ ಫೈಯಲ್ಲಿ ನನ್ನ ಫಸ್ಟ್ ಫಿಲ್ಮ್ ರಿಲೀಸ್ ಆಯಿತು, దేవుడు చేసిన పెళ్ళి ಅಂತ. ಅದು ನೈನ್ಟೀನ್ ಸೆವೆಂಟಿ ಫೈವ್. ಅಲ್ಲಿಂದ ಆ್ಯಕ್ಟ್ ಮಾಡ್ತಾ ಇದ್ದೆ. ತಿರ್ಗಾ ಚಿರಂಜೀವಿ ಅವರು ಚಾಲೆಂಜ್ ಫಿಲ್ಮ್ಗೆ ಬಾಲನಟಾಗಿ ಮಾಡಿದ ಮೇಲೆ ಬಾಲನಟನಾಗಿ ಚಾಲೆಂಜ್ ಅಂತ ಒಂದು ಫಿಲ್ಮ್ ಏಯ್ಟಿ ಫೈಯಲ್ಲಿ ಅದು ರೀ ಎಂಟ್ರಿ ಕೊಟ್ಟೆ. ಆ್ಯಂಡ್ I was waiting. Kalikalam ಅಂತ ತೆಲುಗು ಒಂದು ಫಿಲ್ಮ್ ಮಾಡಿದೆ. ಬಟ್ ಏನೋ ಇನ್ನೂ ಮಾಡಬೇಕು, ಏನೋ ಮಾಡಬೇಕು ಅನ್ನೋದಕ್ಕೆ ನನಗೆ ಒಂದು ನನ್ನ ಅದೃಷ್ಟ ಕರ್ನಾಟಕ. ಯಾಕಂದರೆ ಕಲಿಕಾಲಂ ಅದು ಕನ್ನಡದಲ್ಲಿ ಕುಂಕುಮ ಭಾಗ್ಯ ಅಂತ ಬಂತು ನೈಂಟಿ ತ್ರೀಯಲ್ಲಿ. ಸೊ ಅದು ನನ್ನ ಫಸ್ಟ್ ಕನ್ನಡ ಫಿಲ್ಮ್. ಅಲ್ಲಿಂದ ಲಾಕಪ್ ಡೆತ್ ಮಾಡಿದೆ, ಥ್ರಿಲ್ಲರ್ ಮಂಜು ಅವ್ರ ಪರಿಚಯ, ಪೊಲೀಸ್ ಸ್ಟೋರಿ ನೈಂಟಿ ಸಿಕ್ಸ್, ಅದು ತಿರ್ಗಾ ಒಂದು ರೆಕಾರ್ಡ್. ಲೈಕ್ ಈಗ Rangitaranga ನನಗೆ ಅಂಥ ಒಂದು important film. Police Story is my life breaking film. ಅದು ಒಂದು ನನ್ನ ಲೈಫ್ಗೆ ಒಂದು ಗ್ರೇಟ್ ಫಿಲ್ಮ್. ಆ ಪೊಲೀಸ್ ಸ್ಟೋರಿ ಇವಾಗಲೂ ಅಗ್ನಿ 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 ಅನ್ನೋದು ಎಲ್ಲ ಕಡೆನೂ. ಸೊ ಅದಕ್ಕೆ ತಿರ್ಗಾ ಪೊಲೀಸ್ ಸ್ಟೋರಿ ಟೀಮು. ಆ್ಯಂಡ್ ಪೊಲೀಸ್ ಸ್ಟೋರಿಯಿಂದ ಇವತ್ತು ತನಕ ಸೌತ್ ಇಂಡಿಯಾದಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ಬಂದರೆ ಆ ಯೂನಿಫಾರ್ಮು ಬೇಕಂದರೆ ಸಾಯಿ ಕುಮಾರ್ ಅಂತ ಆಗ್ಬಿಟ್ಟಿದೆ. ಸೊ ಸೊ ಪೊಲೀಸ್ ಸ್ಟೋರಿಯಿಂದ ಲೈಕ್ you said ತುಂಬ ಒಳ್ಳೆ ಕ್ಯಾರೆಕ್ಟರ್ಸ್ ಮಾಡಿದೆ. ಅದು ಮೇಯ್ನ್ ಕನ್ನಡ ಫಿಲ್ಮ್ಸೇ. ತೆಲುಗು ಮಾಡಿದೆ, ತಮಿಳ್ ಮಾಡಿದೆ. ನನ್ನ ಫಿಲ್ಮ್ಸ್ ಎಲ್ಲ ಎಲ್ಲ ಕಡೆಯೂ ಡಬ್ಬಿಂಗು ಆಯಿತು. ಅಲ್ಲಿಂದ ಇಲ್ಲಿಗೆ ಬರೋದು, ಇಲ್ಲಿಂದ ಅಲ್ಲಿಗೆ ಹೋಗೋದು, ಹಿಂದಿ ಡಬ್ಬಿಂಗ್ಸ್ ಆಯಿತು. So fifty years not out ಆಗಿ ಇನ್ನೂ ಹೋಗ್ತಾ ಇದೆ ಕೆರಿಯರು. ಈಗ ಒಂದು ಹತ್ತು ಫಿಲ್ಮ್ಸ್ ನಡೀತಾ ಇದೆ. ಅದು ತೆಲುಗು ಆಗಲಿ, ಕನ್ನಡ ಆಗಲಿ, ತಮಿಳಾಗಲಿ. ಈಗ ತಿರು ತಿರ್ಗಾ ನಿರೂಪ್ ಜೊತೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ ಮೊನ್ನೆ ಮುಗಿಸಿದ್ವಿ, ರೆಡಿ ಆಗ್ತಾ ಇದೆ. ಚೌಕಿದಾರ್ ಅಂತ ಪೃಥ್ವಿ ಅಂಬರ್ ಅವ್ರ ಜೊತೆ ಅದು ರೆಡಿ ಆಗ್ತಾ ಇದೆ. ಆ್ಯಂಡ್ ಘಾರ್ಗಾ ಅಂತ ಒಂದು ಫಿಲ್ಮ್ ಮಾಡಿದೆ. ತಮಿಳಲ್ಲಿ ಡೀಸೆಲ್ ಅಂತ ಒಂದು ಫಿಲ್ಮ್ ಫಿನಿಶ್ ಆಯಿತು. ತೆಲುಗೊಂದು ನಾಲ್ಕೈದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಓ ಟಿ ಟಿ ನಡೀತಾ ಇದೆ. ಸೊ ಇನ್ನೂ ಬ್ಯುಸಿ ಆಗಿದ್ದೀನಿ ಬೈ ಗಾಡ್ಸ್ ಗ್ರೇಸ್, ನಿಮ್ಮೆಲ್ಲರ ಆಶೀರ್ವಾದ. So fifty years not out, still going strong.
Super sir. Actually ನಿಮ್ಮ ಎನರ್ಜಿಗೆ ಒಂದು ಹ್ಯಾಟ್ಸ್ ಆಫ್. ಜೊತೆಗೆ ಆ, Rangitaranga ಪಾರ್ಟ್ ಟೂ ಅಲ್ಲಿ ಆ್ಯಕ್ಚುಲಿ ನೀವು ಕೂಡ ಒಂದು ಪ್ರಮುಖ ಪಾತ್ರ ಮಾಡಬೇಕಾಗಿತ್ತು.
ಹೌದು, ಮಾಡಬೇಕಾದ್ರೆ
ಮತ್ತು ಅದು ಸು ಸುದೀಪ್ ಅವರಿಗೆ ಬೇರೆ ಥರ ಟರ್ನ್ ಆಯಿತು, ಕತೆ ಎಲ್ಲ ಸ್ಕ್ರಿಪ್ಟ್ ಎಲ್ಲ ಚೇಂಜ್ ಮಾಡ್ಕೊಳ್ಬೇಕಾಯ್ತು. ಅದೇ ವಿಕ್ರಾಂತ್ ರೋಣ ಆಯಿತು. ಬಟ್ ಈಗ ಆ್ಯಕ್ಚುಲಿ ಅನೌನ್ಸ್ಮೆಂಟ್ ಮಾಡಿರೋ ಹಾಗೆ, ಅಂದರೆ ಸೂನ್ we will work ಅಂತ ಆ್ಯಕ್ಚುಲಿ ಅನು ಭಂಡಾರಿ ಹೇಳಿದ್ದಾರೆ.
ಅದೇ ಅದೇ
ಸೊ ಸುದೀಪ್ ಅವ್ರ ಜೊತೆಗೆ ಈಗ ಆ, ಬಿಲ್ಲ ರಂಗ ಭಾಷಾದಲ್ಲಿ ಕಾಣಿಸ್ಕೋತಾ ಇದ್ದೀರಾ ಹೇಗೆ ಅಂತ?
ಅದೇ ನಡೀತಾ ಇದೆ. ಅದೇ ಅದೇ ನಾನು ಏನಂದರೆ ಆ್ಯಕ್ಚುಲಿ Rangitaranga ಆದ ತಕ್ಷಣವೇ ರೋಣ ಒಂದು ಮಾಡ್ತಾಯಿದ್ದೀನಿ ಸರ್, ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ರು. It will be like Rangitaranga part two ಅಂತ. ಬಟ್ ಸುದೀಪ್ ಅವರು ಹೀರೋ ಆದಮೇಲೆ ತುಂಬ ಚೇಂಜಸ್ ಆಯಿತು. ಅವ್ರು ಅಂದ್ಕೊಂಡು ಹಾಗೆ ಆ ಕ್ಯಾರೆಕ್ಟರ್ ಏನೋ ಅಂತ ನೀವು ಮಾಡೋವಂಥ ಕ್ಯಾರೆಕ್ಟರ್ ಅಲ್ಲ ಸರ್ ಅಂತ ನನಗೆ ಹೇಳಿದೆ. ನಾನು ಅಯ್ಯೋ ಮಿಸ್ ಆಯ್ತಲ್ಲ ಅಂತ ಅಂದ್ಕೊಂಡೆ, because Sudeep ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಸೊ ಅದಕ್ಕೆ ಮುಂಚೆ ನಾವು ಒಂದು ಫಿಲ್ಮ್ ಮಾಡಬೇಕಾಗಿತ್ತು, ಅದು ಮಿಸ್ ಆಯಿತು. ಸೊ ಈಗ ಬೆಳಗ್ಗೆ ಅವರನ್ನು ಮೀಟ್ ಮಾಡಿದೆ ಫ್ಲೈಟಲ್ಲಿ. ಈಗ ಬಂದ ತಕ್ಷಣ ಅವ್ರಿಗೂ ಹೇಳಿದೆ, ನಿಮ್ಮ ಜೊತೆ ಮಾಡಬೇಕು ಸರ್, ಇದು ನಾನು ಐವತ್ತನೇ ವರ್ಷ ಅಂತ. ಇಲ್ಲಿ ಬಂದ ಮೇಲೆ ಇವತ್ತು ಒಂದು ಬ್ರೇಕಿಂಗ್ ನ್ಯೂಸ್ ಥರ ಅವರೇ ಹೇಳಿದರು, ನೀವು ಅಂದ್ರೆ ಮುಂದೆ ಸರ್ ಮೀಟ್ ಮಾಡೋಣ ಅಂತ. Because ಅವ್ರು ಮಾಡೋ ಫಿಲ್ಮ್ ಇದೆ, ಇದೇ ಆಗ ಇದೇ ಆಗಿರಬೇಕು, ನಾನು ಮಾಡಬೇಕು. Yes, thank you.
Sir, actually ಐವತ್ತು ವರ್ಷ ನೀವು ಪೂರೈಸಿದ್ದೀರಾ. ಸೊ ಯಂಗ್ಸ್ಟರ್ಸಿಗೆ ಅಂದರೆ ನೀವು ಎಷ್ಟರ ಮಟ್ಟಿಗೆ ಆ ಒಂದು ಕಲೆಗೆ, ನೀವು ಈ ಒಂದು ಕ್ರಾಫ್ಟ್ಗೆ ಅಂದರೆ ಅಂಟ್ಕೊಂಡಿದ್ದೀರಾ, ಜೊತೆಗೆ ಎಷ್ಟರ ಮಟ್ಟಿಗೆ ಅದಕ್ಕೆ ಬೆಲೆ ಕೊಡ್ತೀರಾ ಅಂತ ನಮಗೆ ಜ್ವಲಂತವಾಗಿ ಅದು ಕಾಣಿಸ್ತಾ ಇದೆ. ಸೊ ಯಂಗ್ಸ್ಟರ್ಸಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಂದರೆ ಯಾವ್ದಾದ್ರು ಒಂದು ಕೆಲಸ ನಾವು ಕೈಗೆತ್ಕೊಂಡ್ರೆ ಯಾವ ರೀತಿ ಮಾಡ್ಬೇಕು ಅದನ್ನು, not only cinema field ಅಂತಲ್ಲ, ಯಾವುದೇ ಕ್ಷೇತ್ರದಲ್ಲೂ ನಾವು ಯಾವ ರೀತಿ ಇರಬೇಕಾಗುತ್ತೆ ಅದರಲ್ಲಿ ಸ ಅಂದರೆ ನಾವು ಸಕ್ಸಸ್ನ ಗಳಿಸ್ಲಿಕ್ಕೆ ಅಂತ.
Yes yes like you said, success ಇಲ್ಲಿಗೆ ಇಲ್ಲಿಗೆ ಹೋಗಬಾರ್ದು, ನಾವೇ ನಾವೇ ಸಕ್ಸಸ್ ಮಾಡಿದ್ವಿ ನಾವೇ ಅಂತ ಅದನ್ನು ಅನ್ಕೋಬಾರ್ದು, ಫೇಲ್ಯೂರ್ನ ಇಲ್ಲಿಗೆ ತಗೊಂಡು ಹೋಗಬಾರ್ದು. ಸೊ ಸಕ್ಸಸ್ ಆ್ಯಂಡ್ ಫೇಲ್ಯೂರ್ಸ್ ನಮ್ಮ ಕೈಯಲ್ಲಿಲ್ಲ. ನಮ್ಮ ಕೆಲಸ ನಾವು ಸಿನ್ಸಿಯರಾಗಿ ಪ್ರಮಾಣಪೂರ್ವಕವಾಗಿ ಮಾಡಬೇಕಷ್ಟೇ. ಸೊ ಅದೇ ನಾನು ಈ ಫಿಫ್ಟಿ ಇಯರ್ಸು ಮಾಡ್ಕೊಂಡು ಬರ್ತಾ ಇದ್ದೀನಿ. Because every Friday is a challenging. Hero ಆದರೆ ಇನ್ನೂ ಚಾಲೆಂಜ್. ಈಗ ನಾನು I am doing all kind of roles, but ಆದ್ರೂ ಫ್ರೈಡೇ ಫಿಲ್ಮ್ ಗೆಲ್ಲಬೇಕು. ನಿರೂಪ್ ಭಂಡಾರಿ ಜೊತೆ ಮಾಡ್ತಾ ಇದ್ದೀನಿ. So I feel he is like my son. ಈಗ ನನ್ನ ಮಗನೂ ಆದಿ, ಅವನು ಹೀರೋನೇ. ಸೊ ಅವನಿಗೂ ಎವ್ರಿ ಫ್ರೈಡೇ ಚಾಲೆಂಜೇ. ಸೊ ಆ ಥರ ನಾನು ಯಾವ ಹೀರೋ ಜೊತೆ ಮಾಡಿದ್ರು ಆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ, ಟೆಕ್ನಿಷಿಯನ್ಸ್, because ಒಂದು ಫಿಲ್ಮ್ ಓಡಿದ್ರೆ industry will be so happy. ತುಂಬ ಜನಕ್ಕೆ ಅದು ಒಂದು ಕೆಲಸ ಕೊಡುತ್ತೆ. ಸೊ ಅದು ಆಲ್ವೇಸ್ ಈ ಐವತ್ತು ವರ್ಷದಲ್ಲಿ ನಾನು ಪ್ರೇ ಮಾಡೋದೊಂದೇ, ಆ ಸರ್ವೇ ಜನ ಸುಖಿನೋ ಭವಂತು ಥರ ಎಲ್ಲ ಚೆನ್ನಾಗಿ ಎಲ್ ಚೆನ್ನಾಗಿರಬೇಕು, ಅದರಲ್ಲಿ ನಾವಿರಬೇಕು, ಎಲ್ಲ ಫಿಲ್ಮ್ಸು ಓಡಬೇಕು, ಅದರಲ್ಲಿ ನಮ್ಮ ಫಿಲ್ಮ್ಸ್ ಇರಬೇಕು ಅನ್ನೋದೇ ನನ್ನ ಸಿದ್ಧಾಂತ.
ಸರ್, ನೀವು ರೌಂಡ್ the country actually ಎಲ್ಲ ಲ್ಯಾಂಗ್ವೇಜಸಲ್ಲೂ ಆಲ್ಮೋಸ್ಟ್ ವರ್ಕ್ ಮಾಡಿರೋದ್ರಿಂದ ಈ ಪ್ರಶ್ನೆ ನಿಮಗೆ ಕೇಳ್ಬೋದು ಅಂತ ನನಗೆ ಅನಿಸುತ್ತೆ. ಸೊ ಇತ್ತೀಚೆಗೆ ಅಷ್ಟೇ ಆ್ಯಕ್ಚುಲಿ ಒಂದು ಕನ್ನಡದಿಂದ ತಮಿಳ್ ಹುಟ್ಕೊಳ್ತು ಅನ್ನುವಂತಹ ಒಂದು ಹೇಳಿಕೆಯನ್ನು ಕಮಲ್ ಹಾಸನ್ ಅವರು ಒಂದು ವೇದಿಕೆಯಲ್ಲಿ ಕೊಡ್ತಾರೆ ಥಗ್ ಲೈಫ್ ಪ್ರೀ ರಿಲೀಸ್ ಇವೆಂಟಲ್ಲಿ. ಸೊ ಅದಾದಮೇಲೆ ಸಾಕಷ್ಟು ಔಟ್ರೇಜ್ ಕರ್ನಾಟಕದಲ್ಲಿ, ಸೊ ಕೋರ್ಟಿಗೆಲ್ಲ ಹೋಗುತ್ತೆ ಆ ಥರದ್ದೆಲ್ಲ. ಸೊ ಆ ಒಂದು ಹೇಳಿಕೆ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಅದೇಪ್ಪ, ನಾನು ನನಗೂ ಸ್ವಲ್ಪ ಏನು ಸಾರ್ ಟಕ್ಕಂತ ಈ ಥರ ಮಾತಾಡಿಬಿಟ್ರು ಅಂತ ನಾನು ಅಂದ್ಕೊಂಡೆ. ಬಟ್ ಅದಾದಮೇಲೆ ಎಲ್ಲ ಕಡೆಯೂ ಎಲ್ಲ ಇಂಟರ್ವ್ಯೂಸು ನೋಡಿದೆ. ಬಟ್ ಅವರೇನೋ ಅವರು ಮಾ ಮಾತಾಡಿದ್ದು ಕರೆಕ್ಟ್ ಅಂತ. Because ಇದೇನಾಗುತ್ತೆ ಅಂತ ಹಿಸ್ಟೋರಿಯನ್ಸು ಅವರು ಇವರು ಇದು ಇದು ಅಂತಾರೆ. ಏನೇ ಇದ್ರೂ ಆ್ಯಸ್ ಅ ಕಲಾವಿದರಾಗಿ ನಾವೆಲ್ಲ ಒಂದೇ, ನಾವೆಲ್ಲ ಆ ಕಲಾವಿದರ ಮಕ್ಕಳೇ, ಆ ಕಲಾ ತಾಯಿ ಮಕ್ಕಳೇ. ಸೊ ಅದನ್ನು ಅವರು ಅನ್ನೆಸರಿಯಾಗಿ ಕಾಂಟ್ರವರ್ಸಿ ಮಾಡಿಕೊಂಡ್ರು ಅಂತ ನನಗನ್ನಿಸುತ್ತೆ. ಯಾಕಂದರೆ ಕಮಲ್ ಹಾಸನ್ ಅಂತವರು ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟರ್ ಅಂತ ಎಲ್ರಿಗೂ ಗೊತ್ತು. ಬಟ್ ವಿತ್ this statement ಈಗ ನೋಡಿ ನಮ್ಮೆಲ್ರಿಗೂ ದೂರ ಆಗಿಬಿಟ್ರು ಅವರು. ಸೊ ಅಂಥವರು ಅಟ್ಲೀಸ್ಟು ಒಂದೊಂದು ಸಲ ಎಮೋಷ್ನಲ್ ಆಗಿ ಮಾತಾಡೋವಾಗ ಏನೋ ಒಂದು ತಪ್ಪು ಮಾತಾಡ್ಬೋದು. ತಪ್ಪು ಮಾಡಿದ ಮೇಲೇನೂ ಅವರು ತಪ್ಪು ಮಾತಾಡಿದ ಮೇಲೇನೂ ಅವರು ಸರಿದಿದ್ಕೊಂಡಿರಲಿಲ್ಲ. ಅದೊಂದೇ ನನಗೂ ಬೇಜಾರು. ಅಟ್ಲೀಸ್ಟ್ ಓಕೆ, ಏನೋ ಒಂದು ಎಮೋಷ್ನಲಿ ಮಾತಾಡಿದೆ, ಓಕೆಪ್ಪ ನೀವೆಲ್ಲ ಹಟ್ಟಾಗಿದ್ದೀರಾ, ಓಕೆ ಕ್ಷಮೆ ಕೇಳ್ತಾ ಇದ್ದೀನಿ, ಒಂದು ಒಂದು ಮಾತು ಹೇಳಿದರೆ ಚೆನ್ನಾಗಿರ್ತಿತ್ತು. ಬಟ್ ಏನೋ ಗೊತ್ತಿಲ್ಲ, ಅವ್ರಿಗಿನ್ನೂ ಅವರು ಅದೇ ಸ್ಟ್ಯಾಂಡಲ್ಲಿದ್ದಾರೆ. ಬಟ್ ನಮ್ಮ ಸ್ಟ್ಯಾಂಡ್ ಏನು ಅಂತ ನಾವು ತೋರಿಸಿದ್ವಿ, ನಮ್ಮ ಒಗ್ಗಟ್ಟೇನೋ ನಾವು ತೋರಿಸಿದ್ವಿ. At the same time I feel, ನಾನು ಯಾವಾಗಲೂ ಅದೇ ಹೇಳ್ತೀನಿ, ಕಲಾವಿದರು ಎಲ್ಲರೂ ಒಂದೇ ಫ್ಯಾಮ್ಲಿಗೆ ಸೇರಿದವರು. ಈಗ ಇಲ್ಲಿಂದ ನಾವು ಅಲ್ಲಿ ಹೋಗಿ ಆ್ಯಕ್ಟ್ ಮಾಡ್ತಾ ಇದ್ದೀವಿ, ಅಲ್ಲಿಂದ ಇಲ್ಲಿಗೆ ಬಂದು ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಈಗ ಅವರು ಇವರು, ಈಗ ಶಿವಣ್ಣವರು, ಶಿವಣ್ಣ ಜೊತೆ ನಾನು ಯಾವಾಗಲೂ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಜೈಲರ್ ನೋಡಿಬಿಟ್ಟು ಎಂಥ ಒಂದು ಕ್ರೇಜ್ ಬಂತು, ಎಂಥ ಒಂದು ಕ್ರೇಜ್ ಬಂತು. ನಿಜವಾಗ್ಲೂ ನಾನು ಚೆನ್ನೈ ಥಿಯೇಟ್ರಲ್ಲಿ ನೋಡ್ತಾ ಇದ್ದೀನಿ, ರಜನಿ ಅವ್ರಿಗೆ ಎಷ್ಟು ಕ್ಲ್ಯಾಪ್ಸ್ ಬಂತೋ, ಆ ಲಾಸ್ಟಲ್ಲಿ ಅಲ್ಲಿ ಒಬ್ಬರು ಬರ್ತಾ ಇದ್ದಾರೆ ನೋಡಿ ಅಂದ ತಕ್ಷಣ ನಾನೇ ಎಕ್ಸ್ಪೆಕ್ಟ್ ಮಾಡಲಿಲ್ಲ. It was something like ಒಂದು ವೈಬ್ರೇಷನ್ ಅಲ್ಲಿ ಥಿಯೇಟರ್ಸಲ್ಲಿ. ಸೊ ಅಂತ ನಾವು ಒಂದು ಸಂಪರ್ಕ ಇಟ್ಕೊ ಇರುವಾಗ unnecessarily the statement really disturbed everybody. ಏನೋ ಒಂದು ದೃಷ್ಟಿ ಹೋಯಿತು ಅಂತ ಅನ್ಕೋತಾ ಇದ್ದೀನಿ ಅಷ್ಟೇ.
ಸರ್, ಕೊನೆಯದಾಗಿ ಜುಲೈ ನಾಲ್ಕನೇ ತಾರೀಕು ಲೈಕ್ ಅಂದರೆ Rangitaranga ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಸೊ ತೆಂಕಬೈಲ್ ಕಾಳಿಂಗ ಭಟ್ರಾಗಿ ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನಗಳಿಗೆ, ಮತ್ತೆ ನೋಡಬೇಕಾಗಿರೋ ಪ್ರಜೆಗಳಿಗೆ, ಪ್ಲಸ್ ಕನ್ನಡ ಆಡಿಯನ್ಸಿಗೆ, ಇಷ್ಟು ವರ್ಷ ನಿಮ್ಮನ್ನು ಪೊರೆದಿರುವಂತಹ ಕನ್ನಡ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ಎಸ್, because ತುಂಬ ಜನ ನೋಡಿದ್ದೀರಾ, ಬಟ್ ಖಂಡಿತ ಇಂಥ film second time third time ಆ ಆ ಟೈಮಲ್ಲೇ ತ್ರೀ ಫೋರ್ ಟೈಮ್ಸ್ ನೋಡಿದವರು ಇದ್ದಾರೆ. ಇನ್ನೂ ಫ್ರ್ಯಾಂಕ್ಲಿ ಹೇಳ್ತಾ ಇದ್ದೀನಿ, ತುಂಬ ಜನಕ್ಕೆ ಅನೂಪ್ ಸ್ಕ್ರೀನ್ ಪ್ಲೇ ಅರ್ಥ ಆಗಲಿಲ್ಲ, ಅದೇನು ಇದೇ ಯಾಕೆ ಈ ಥರ ಇದಾಯಿತು, ಈ ಥರ ಇದಾಯಿತು, ಇನ್ನೂ ಕನ್ಫ್ಯೂಷನ್ ಇದೆ. ನನಗೂ ಅಲ್ಲೆಲ್ಲಿ ಇನ್ನೂ ಕನ್ಫ್ಯೂಷನ್ ಇದೆ, ನನಗೂ ಇದೆ. ಬಟ್ ಫೈನಲಿ ನೋಡಿದ್ರೆ ಒಂದು ಥ್ರಿಲ್ ಇದೆ, ಒಂದು ಮಿಸ್ಟ್ರಿ ಇದೆ. So it's something like very interesting film. And ಈ ಕ್ಯಾರೆಕ್ಟರು ಒಂದು ಸರ್ಪ್ರೈಸ್ ಎಲಿಮೆಂಟ್ ಥಿಯೇಟ್ರಲ್ಲಿ. ಸೊ ಯಾರ್ಯಾರಿಗೂ ಅರ್ಥ ಆಗಲಿಲ್ವೋ ತಿರ್ಗಾ ಈ ಸಲ ನೋಡಿ ಖಂಡಿತ ಅರ್ಥ ಆಗುತ್ತೆ, because ನೀವು ಆ ಫಿಲ್ಮ್ ಬಗ್ಗೆ ಥಿಂಕ್ ಮಾಡಿ ಮಾಡಿರ್ತೀರ. ಅಟ್ the same time ಚಿಕ್ಕ ಮಕ್ಕಳು ಆವಾಗ ಅಯ್ಯೋ ನಾವು ಈ ಫಿಲ್ಮ್ ಮಿಸ್ ಮಾಡಿದ್ವಿ ಅಂತ ಅಂದ್ಕೊಂಡು ಅವರೆಲ್ಲ ಈಗ ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ದಾರೆ. ಸೊ ಆ ten years have become like twenty years, twenty years become thirty, thirty become forty, forty ಫಿಫ್ಟಿಯಲ್ಲಿ ನೋಡಿದವರು ತಿರ್ಗಾ ಬಂದು I think they will love this film, because songs ಆಗಲಿ, ಸ್ಟೋರಿ ಆಗಲಿ, ಪರ್ಫಾರ್ಮೆನ್ಸಸ್ ಆಗಲಿ, visuals. And best part of this film, ಸಮ್ಮರಲ್ಲಿ shooting ಮಾಡಿದ್ದಾರೆ, ವಿಂಟರಲ್ಲಿ ಮಾಡಿದ್ದಾರೆ, ಆಟಮಲ್ಲಿ ಮಾಡಿದ್ದಾರೆ, ಈ ಥರ ಆ ಸೀಸನ್ಸಲ್ಲಿ ಶೂಟಿಂಗ್ ಮಾಡೋದು, ಅದಕ್ಕೆ ಅಂಥ ವಿಜುವಲ್ಸು. ಸೊ ವಿಜುವಲ್ಸ್ ಆಗಲಿ, ರೀ ರೆಕಾರ್ಡಿಂಗ್ ಆಗಲಿ, ಪರ್ಫಾರ್ಮೆನ್ಸಸ್ ಆಗಲಿ, ಆ್ಯಂಡ್ ಫೈನಲಿ ಆ ಥ್ರಿಲ್ ಆಗಲಿ, it's a wonderful film. So ತಿರ್ಗಾ ನಿಮ್ಮ ಮುಂದೆ ಬರ್ತಾ ಇದೆ, ಬನ್ನಿ ನೋಡಿ, ಥಿಯೇಟರ್ಸಲ್ಲಿ ನೋಡಿ, ನಮ್ಮನ್ನು ಆಶೀರ್ವಾದ ಮಾಡಿ. Don't miss Rangitaranga in theatres.
Thank you so much sir, ಇಷ್ಟು ಸಮಯ ನಮಗೋಸ್ಕರ ಕೊಟ್ಟು ಮಾತಾಡಿದ್ದಕ್ಕೆ. ಆಲ್ the best sir, ಇನ್ನೂ ಸಾಕಷ್ಟು ರಂಜಿಸ್ತಾ ಇರಿ ನಮ್ಮನ್ನೆಲ್ಲ.
Thank you.
Yes sir, thank you. Yes. So ಸ್ನೇಹಿತರೆ, ಇದಾಗಿತ್ತು ನಟ ಸಾಯಿ ಕುಮಾರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.